ನೋಡಿ ಎಷ್ಟು ಗೂಡು ಗೂಡು ಬಿಟ್ಕೊಂಡಿದೆ, ತುಂಬ ಮೃದುವಾಗಿ ಸ್ಪಾಂಜ್ ಥರ ಇದೆ ಅಲ್ವಾ. ಈ ಥರ ಡೋಕ್ಲಾನ ನೀವು ಮಾಡಬೇಕು ಅಂತಂದರೆ ನಾನಿವಾಗ ತೋರಿಸ್ತೀನಿ, ನೋಡ್ಕೊಂಡು ಮಾಡಿ ನೀವು ಕೂಡ. poornashri srushtiಗೆ ಸ್ವಾಗತ. ಈ ಡೋಕ್ಲಾ ಮಾಡೋದಕ್ಕೆ ನಾನು ಇದು 1.5 ಬಟ್ಲಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಇದು ಈ ಬಟ್ಲಲ್ಲಿ 1.5 ಹಾಕ್ಕೊಂಡಿದ್ದೀನಿ. ಇದು ಕಾಲು ಬಟ್ಲು ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಟೇಬಲ್ ಚಮಚ ಅಷ್ಟು ಅಂದರೆ ಬಡಿಸೋ ಸ್ಪೂನ್ ಇರುತ್ತಲ್ಲ ಅದರಲ್ಲಿ ಒಂದು ಚಮಚ ಅಷ್ಟು ಉದ್ದಿನಬೇಳೆ ಹಾಕ್ಕೊಂಡು ಇವು ಮೂರು ಒಟ್ಟಿಗೆ ಚೆನ್ನಾಗಿ ತೊಳೆದು ರಾತ್ರಿ ನೆನೆಸಿಡಬೇಕು. ಅಂದರೆ ಅಕ್ಕಿ ಎಷ್ಟು ಹಾಕಿರ್ತೀರೋ ಅದರ ಅರ್ಧದಷ್ಟು ಉದ್ದಿನಬೇಳೆ ಹಾಕಿ, ಇಲ್ಲಾಂದರೆ ಯಾವ ಬಟ್ಲಲ್ಲಿ ಹಾಕಿದ್ರೂ ಆವಾಗ ಅಳತೆ ನಿಮಗೆ ಸರಿಯಾಗಿ ಸಿಗುತ್ತೆ. ಇದನ್ನು ಒಂದು 2-3 ಗಂಟೆ ನೆನೆಸಿದ್ರೂ ಸಾಕು. ಆಮೇಲೆ ರುಬ್ಬಿಟ್ಕೋಬೇಕು ರಾತ್ರಿ ಹೊತ್ತು. ರಾತ್ರಿ ರುಬ್ಬಿ ಉಪ್ಪು ಹಾಕ್ದಲೇ ಹಾಗೆ ಇಟ್ಟಿರಬೇಕು, ಬೆಳಗ್ಗೆ ಮಾಡ್ಬೋದು. ನೋಡಿ, ಈ ಹದದಲ್ಲಿ ರುಬ್ಬಿಟ್ಕೊಂಡಿದ್ದೀನಿ. ಇದನ್ನು ಬೆಳಗ್ಗೆವರೆಗೂ ಹಾಗೆ ಇಟ್ಟಿರೋಣ. ಉಪ್ಪು ಹಾಕಿಲ್ಲ, ಇದಕ್ಕೆ ಏನೂ ಹಾಕಿಲ್ಲ. ಈಗ ಬೆಳಗ್ಗೆ ಎದ್ದು ಕೂಡಲೇ ಒಂದು ಚಮಚ ಉಪ್ಪು ಹಾಕಿ ಮತ್ತೆ ಕಲಸಿ ಇಡ್ತಾಯಿದ್ದೀನಿ. ಮತ್ತು ತಿಂಡಿ ಮಾಡೋಷ್ಟೊತ್ತಿಗೆ ಇನ್ನೂ ಒಂದು 2-3 ಗಂಟೆ ಆದರೂ ಆಗುತ್ತಲ್ವ, ಅಷ್ಟೊತ್ತಿಗೆ ಒಂದು ಸ್ವಲ್ಪ ಹುಳಿ ಬಂದರೆ ಬರಲಿ ಅಂತ ನನ್ನ ಆಸೆ. ಈ ಮಿಕ್ಸಿ ಜಾರ್ ತುಂಬ ಸ್ವಲ್ಪ ಕೊತ್ತಂಬರಿ ಮತ್ತು ಮಿಕ್ಕಿದ ಪುದೀನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಹುರಿದಿರೋ ಕಡಲೆಕಾಯಿ ಬೀಜ ಒಂದು ಹಿಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿ ಒಂದು 4, ಮತ್ತು ಉಪ್ಪು, ಮತ್ತು ಸ್ವಲ್ಪ ಒಂದು ಚಮಚದಷ್ಟು ಸಕ್ಕರೆ, ಮತ್ತು ಒಂದು ಚಮಚ ಅಷ್ಟು ನಿಂಬೆ ರಸ, ಇದಿಷ್ಟು ಹಾಕ್ಕೊಂಡು ರುಬ್ಕೊಳ್ಳೋಣ. ಅಗಲವಾಗಿರೋ ಪಾತ್ರೆ ಅಥವಾ ಕುಕ್ಕರ್ ಯಾವುದಾದ್ರೂ ಸರಿ ತೊಗೊಂಡು ಸ್ವಲ್ಪ ಹೈಟ್ ಬರೋವಂಗೆ ಒಂದು ಬಟ್ಲಿಟ್ಕೊಂಡಿದ್ರೆ ನಾವು ಈ ಅಗಲದ ಪಾತ್ರೆನ ಇಡೋಕ್ಕೆ ಸ್ವಲ್ಪ ಮೇಲೆ ಇದ್ದರೆ ಬಿಸಿಯಾಗಿರೋ ಕುಕ್ಕರ್ನಲ್ಲಿ ಇಡೋಕ್ಕೆ ಈಸಿ ಆಗುತ್ತೆ ಅಂತಷ್ಟೇ. ಇದಕ್ಕೆ ಎಣ್ಣೆ ಹಚ್ಕೊಂಡಿದ್ದೀನಿ, ಎಣ್ಣೆ ಹಚ್ಕೋಬೇಕು. ಇಷ್ಟು ರೆಡಿ ಮಾಡಿಕೊಂಡು ಕುಕ್ಕರ್ನ ಬಿಸಿ ಮಾಡ್ಕೋಬೇಕು ಚೆನ್ನಾಗಿ, ನೀರು ಕುದೀತಾ ಇರಬೇಕು. ಉಪ್ಪಂತೂ ಬೆಳಗ್ಗೆ ಹಾಕ್ಕೊಂಡಿದ್ದೀವಿ. ಈಗ ಒಂದು ಸ್ವಲ್ಪ ಅರಿಶಿಣ ಮತ್ತು ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಕಲಸ್ಬಿಟ್ಟು ಇವಾಗ ನಾನು ಕುಕ್ಕರ್ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ನೀರು ಕುದೀತಾ ಇದೆ, ಅಲ್ಲಿ ಕುದಿಯೋಕ್ಕೆ ಶುರುವಾಗುತ್ತೆ ಇನ್ನೇನು. ಅಷ್ಟರಲ್ಲಿ ಇದನ್ನೆಲ್ಲ ಚೆನ್ನಾಗಿ ಬೆರೆಸ್ಕೊಂಡು ಎಣ್ಣೆ ಹಚ್ಕೊಂಡಿರೋ ಪಾತ್ರೆಗೆ, ಅಗಲವಾಗಿರೋ ಪಾತ್ರೆಗೆ ಹಾಕ್ಕೊಳ್ಳೋಣ. ಚಳಿಗಾಲದಲ್ಲಾದರೆ ರಾತ್ರಿನೇ ಉಪ್ಪು ಹಾಕಿಡ್ಬೋದು ಬಹುಶಃ. ಇದಕ್ಕೆ ಮರೀದಲ್ಲೇ ಮಾಡಲೇಬೇಕಾಗಿರೋಂಥ ಕೆಲಸ ಅಂದರೆ ಒಂದು ಕಾಲು ಚಮಚ ಅಷ್ಟು ಸೋಡಾ ಹಾಕ್ಕೊಂಡಿದ್ದೀನಿ.
ಮತ್ತು ಅದನ್ನು ಇನ್ನೇನು ನೀರು ಕುದೀತಾ ಇದೆ ಅಲ್ಲಿ ಒಲೆ ಮೇಲೆ ಅಂದಾಗ ಮಾತ್ರ ಹಾಕ್ಕೋಬೇಕು. ಇದಕ್ಕೊಂದು ಚಮಚ ನೀರು ಹಾಕ್ಕೊಂಡು ಕಲಸೋಣ. ಚೆನ್ನಾಗಿ ಕಲಸಿ ನೊರೆ ನೊರೆ ಬರುತ್ತೆ ಚೆನ್ನಾಗಿ. ಆ ಟೈಮಲ್ಲಿ ನಾವು ಬೇಯಿಸೋ ಪಾತ್ರೆಗೆ ಇದನ್ನು ಟ್ರಾನ್ಸ್ಫರ್ ಮಾಡಿ ಇಡಬೇಕಾಗತ್ತೆ. ನೋಡಿ ಹೇಗೆ ಉಬ್ತಾ ಇದೆ ಅಲ್ವಾ. ಈಗ ಕುಕ್ಕರಲ್ಲಿ ನೀರು ಕುದೀತಾ ಇರೋ ಶಬ್ದ ಕೇಳಿಸ್ತಾ ಇದೆ ಅನಿಸುತ್ತೆ. ಈಗ ಇಟ್ಟಿದ್ದೀನಿ ಇದನ್ನು. ಆವಿನಲ್ಲಿ ಬೇಯಿಸಬೇಕು, ವೆಯ್ಟ್ ಹಾಕಬಾರ್ದು. ಒಂದು 15-20 ನಿಮಿಷ ಬೇಯಿಸಬೇಕು. ಈಗ ಒಲೆ ಆರಿಸಿದ್ದೀನಿ. ಇದನ್ನು ಒಂದ್ಸಲಿ ಚಾಕು ಹಾಕಿ ನೋಡಿದ್ರೆ ಒಳಗಡೆವರೆಗೂ ನೋಡಿ ಏನು ಮೆತ್ಕೊಂಡಿಲ್ಲ ಅದು. ನಾವು ತುಂಬ ದಪ್ಪಕ್ಕಿಟ್ಟು ಬೇಗ ತೆಗೆದುಬಿಟ್ರೆ, ಸಣ್ಣ ಉರಿ ಇದ್ದರೆ ಒಂದೊಂದ್ಸಲಿ ಬೇಯದೇ ಇದ್ದರೆ ಅಂತ ಒಂದ್ಸಲಿ ಚೆಕ್ ಮಾಡಬೇಕಷ್ಟೇ. ತಕ್ಷಣ ಹೊರಗಡೆ ತೆಗೆದುಬಿಡಬೇಕು. ಬಿಸಿಯಾಗಿರಲಿ ಹಾಗೆ ಅಂತ ಹಾಗೆ ಇಟ್ಟಿರಬಾರ್ದು. ಇದು ತಣ್ಣಗಾದ ಮೇಲೇ ತಿನ್ನೋದು, ಬಿಸಿ ಬಿಸಿ ಏನಿರೋದಿಲ್ಲ. ಇದಕ್ಕೆ ಇವಾಗ ಒಗ್ಗರಣೆ ಎಲ್ಲ ಹೇಗೆ ಮಾಡಬೇಕು ಅಂತ ತೋರಿಸ್ತೀನಿ. ಒಂದು ನಿಮಿಷ ಮುಚ್ಚಿಡೋಣ. ಒಂದು ದೊಡ್ಡ ಚಮಚ ಎಣ್ಣೆ ಇಟ್ಟಿದ್ದೀನಿ ಒಗ್ಗರಣೆಗೆ. ಅದು ಕಾಯೋವಾಗ ಸಾಸಿವೆ ಹಾಕ್ಕೊಳ್ಳೋಣ. ಅದಕ್ಕೆ ಸಣ್ಣಗೆ ಒಂದು 5-6 ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಎಳ್ಳು, ಬಿಳಿ ಎಳ್ಳು ಇಟ್ಕೊಂಡಿದ್ದೀನಿ. ಕರಿ ಎಳ್ಳು ಹಾಕಿದ್ರೂ ಏನಾಗೋದಿಲ್ಲ. ಇದಿಷ್ಟನ್ನು ಸಾಸಿವೆ ಚಿಟ್ಕುಟ್ಟಿದ್ಮೇಲೆ ಇದಕ್ಕೆ ಹಾಕೋಣ. ಇವಾಗ ಚಿಟ ಚಿಟ ಅಂತ ಸಾಸಿವೆ, ಇದಕ್ಕೆ ಹೆಚ್ಚಿಟ್ಕೊಂಡಿರೋ ಹಸಿಮೆಣಸಿನ್ಕಾಯಿ ಮತ್ತು ಎಳ್ಳು ಹಾಕ್ಕೊಂಡು ಒಲೆ ಹಾಕ್ಬಿಡೋಣ. ಮತ್ತು ಸಕ್ಕರೆ ಕರಗ್ಸೋಕೆ ಇಟ್ಕೊಂಡಿದ್ವಲ್ಲ, ಈ ಸಕ್ಕರೆ ನೀರನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಚಾಕುನಲ್ಲಿ ಫಸ್ಟು ಈ ಥರ ಎಲ್ಲ ಸಡಿಲ ಮಾಡ್ಕೊಂಡ್ಬಿಡಬೇಕು. ಒಂದು ಸ್ವಲ್ಪ ಇದು ಸ್ವಲ್ಪ ತಣ್ಣಗಾಗಿದೆ, ಇದನ್ನು ಹೀಗೆ ಬಗ್ಗಿಸ್ಕೊಳ್ಳೋಣ. ಇನ್ನೂ ಒಂಚೂರು ಆರಬಹುದಿತ್ತೇನೋ, ನಾನೇ ಅರ್ಜೆಂಟ್ ಮಾಡಿದೆ ಅನಿಸುತ್ತೆ, ತೊಂದರೆ ಇಲ್ಲ. ಇವಾಗ ನಾವು ಒಗ್ಗರಣೆ ಮಾಡಿಟ್ಕೊಂಡಿದ್ದೀವಲ್ವ, ಅದನ್ನೆಲ್ಲ ಒಂದು ಚಮಚದಲ್ಲಿ ಇದ್ರ ಮೇಲೆ ಎಲ್ಲ ಕಡೆ ಹರಡೋಣ. ಎಣ್ಣೆ ನೀರು ಎರಡೂ ಇರುತ್ತೆ, ಕೆಳಗಿಂದ ಸರಿಯಾಗಿ ತೊಗೊಂಡು ಎಲ್ಲ ಕಡೆ ಎಲ್ಲ ಬರೋ ಹಾಗೆ ಹರಡ್ಕೋಬೇಕು. ಇದು ನಾವು ಕಡಲೆ ಹಿಟ್ಟಿನಲ್ಲಿ ಮಾಡಿದ್ರೆ ಇನ್ನೂ ಸ್ವಲ್ಪ ಸೋಡಾ ಜಾಸ್ತಿ ಹಾಕಬೇಕಾಗತ್ತೆ. ಇದು ನಾವು ಮನೇಲಿರೋ ಬೇಳೆಯಿಂದಲೇ ಮಾಡಿರ್ತೀವಿ, ಅಕ್ಕಿನೂ ಬೀಳುತ್ತೆ, ಉದ್ದಿನಬೇಳೆ ಬೀಳುತ್ತೆ, ಮತ್ತು ಸೋಡಾನು ಕಮ್ಮಿ ಬೀಳುತ್ತೆ. ಅದರಿಂದ ಇದನ್ನು ಕೂಡ ನಾನು ಅವಾಗವಾಗಲೇ ಮಾಡ್ತೀನಿ. ಕಡಲೆ ಹಿಟ್ಟಲ್ಲಾದರೆ ದಿಢೀರಂತ ನೆನೆಸ್ಕೊಂಡಾಗ ಮಾಡಬಹುದು, ಅಷ್ಟೇ ವ್ಯತ್ಯಾಸ. ಇದನ್ನೆಲ್ಲ ಹಾಕಿದ್ಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ.
ಮತ್ತು ತೆಂಗಿನ ತುರಿನೂ ಹೆಚ್ಕೊಂಡು ಹಾಕ್ಕೊಂಬಿಟ್ಟು ಆಮೇಲೆ ನಿಮಗೆ ಬೇಕಿದ್ದ ಸೈಜ್ಗೆ ಕಟ್ ಮಾಡ್ಕೋಬೋದು ಇದನ್ನು. ಹೀಗೆ ಕಟ್ ಮಾಡ್ಕೋಬಹುದು. ಚೆನ್ನಾಗಿ ತಣ್ಣಗಾದ್ಮೇಲೆ ಇನ್ನೂ ಚಿಕ್ಕ ಪೀಸಾಗಿ ಕೂಡ ಕಟ್ ಮಾಡೋಕ್ಕೆ ಆಗುತ್ತೆ. ಇದಕ್ಕೆ ನಾನು ಯಾರಾದರೂ ಗಮನಿಸಿರ್ಬೋದು, ಮೇಲ್ಗಡೆ ಸ್ವಲ್ಪ ಹಸಿರಿಗಿರೋದನ್ನ ಇಟ್ಟಿದ್ದೆ. ಇಡ್ಲಿಗೆ ಇಡ್ತಾ ಇರೋವಾಗ ನೀವು ನೋಡಿರ್ತೀರ, ಅದು ಕೆಸುವಿನ ಎಲೆ ಟ್ರೈ ಮಾಡೋಣ ಅಂತ ಒಂದು ಸೈಡ್ಗೆ ಹಾಕಿದ್ದೆ, ಚೆನ್ನಾಗಿತ್ತು. ಇನ್ನೊಂದ್ಸಲಿ ಪೂರ್ತಿ ಎಲ್ಲದಕ್ಕೂ ಮಿಶ್ರ ಮಾಡಿ ಹಾಕೋಣ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ತಣ್ಣಗಾದ್ಮೇಲೆ ಕಟ್ ಮಾಡಿದ್ರೆ ಇನ್ನೂ ನೀಟಾಗಿ ಕಟ್ಟಾಗುತ್ತೆ. ಮತ್ತು ತಿನ್ನೋವಾಗ ಏನಾದರೂ ಸ್ವಲ್ಪ ಡ್ರೈ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ನೀರನ್ನು ಕಾಯಿಸಿ ಚಮಚದಲ್ಲಿ ಅದೇ ರೀತಿ ಹಾಕ್ಕೋಬಹುದು. ಒಟ್ಟು ಒಂದು ಅರ್ಧ ಲೋಟದಷ್ಟು ನೀರು ಹಿಡಿಸಿದ್ರೆ ಸಾಕು, ಇನ್ನೂ ತುಂಬ ಜಾಸ್ತಿ ಬೇಡ.